ಪ್ರಿಯ ವೀಕ್ಷಕರೇ, C nine Kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್.
ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಮಾಡ್ಯಾಳ ಗ್ರಾಮದ ಕುಲಾಲಿ ಮಾಡ್ಯಾಳ ರಸ್ತೆ ನಿರುಗುಡಿ ಮಲ್ಲಯ್ಯನ ಆಶ್ರಮಕ್ಕೆ ಹೋಗುವ ದಾರಿ ಮಧ್ಯೆ ಹತ್ತಿರ ಶನಿವಾರ ಬೆಳಗಿನ ಜಾವ ಖಚಿತ ಮಾಹಿತಿ ಮೇರೆಗೆ ಖಾನಾಪುರ್ ಗ್ರಾಮದ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯನ ಕೊಲೆ ಪ್ರಕರಣದ ಆರೋಪಿ ಲಕ್ಷ್ಮಣ್ ಪೂಜಾರಿಯನ್ನು ನಿಂಬರ್ಗಾ ಠಾಣೆಯ PSI ಇಂದುಮತಿಯವರು ಬಂಧಿಸಲು ಹೋದಾಗ ಆರೋಪಿ ಲಕ್ಷ್ಮಣ್ ಪೂಜಾರಿ ಚಾಕುವಿನಿಂದ ಹಲ್ಲೆ ನಡೆಸಿದ್ದಾನೆ. ಆತ್ಮರಕ್ಷಣೆಗಾಗಿ PSI ಇಂದುಮತಿಯವರು ಆರೋಪಿ ಕಾಲಿಗೆ ರಿವಾಲ್ವರಿನಿಂದ ಗುಂಡು ಹಾರಿಸಿದ್ದಾರೆ. ಕೊಲೆ ಕೇಸ್ನಲ್ಲಿ ಗನ್ ರಿಕವರಿ ಸಲುವಾಗಿ ತೆರಳಿದ್ದ ವೇಳೆ ಪೊಲೀಸರ ಮೇಲೆ ಹಲ್ಲೆ ಯತ್ನಿಸಿದ್ದು, ಆಳಂದ ತಾಲೂಕಿನ ಮಾಡ್ಯಾಳ್ ಬಳಿ ಆತ್ಮರಕ್ಷಣೆಗಾಗಿ ಪೊಲೀಸರು ಫೈರಿಂಗ್ ಮಾಡಿದ್ದಾರೆ. ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ವಿಶ್ವನಾಥ್ ಜಮಾದಾರ್ ಕೊಲೆ ಪ್ರಕರಣದ ಆರೋಪಿ ಲಕ್ಷ್ಮಣ್ ಪೂಜಾರಿಯ ಬಲಗಾಲಿಗೆ PSI ಇಂದುಮತಿ ಫೈರಿಂಗ್ ಮಾಡಿದ್ದಾರೆ. ಆರೋಪಿ ಲಕ್ಷ್ಮಣ್ ಪೂಜಾರಿ ಮೇಲೆ ಹನ್ನೊಂದು ಪ್ರಕರಣಗಳು ದಾಖಲಾಗಿವೆ. ಬೆಂಗಳೂರು, ಕಲಬುರಗಿಯಲ್ಲಿ ಗನ್ ಸಪ್ಲೈ ಮಾಡ್ತಿದ್ದ ಆರೋಪಿ ಲಕ್ಷ್ಮಣ್ ಪೂಜಾರಿ ಗನ್ ಸಪ್ಲೈ ಮುನ್ನೂರ ಏಳು ಸೇರಿ ಹಲವು ಕೇಸ್ಗಳು ದಾಖಲಾಗಿವೆ. ಗಾಯಾಳು ಆರೋಪಿ ಲಕ್ಷ್ಮಣ್ ಪೂಜಾರಿ ಕಲಬುರಗಿ ನಗರದ ಜಿಮ್ಸ್ ಆಸ್ಪತ್ರೆ ಟ್ರಾಮಾ ಸೆಂಟರ್ಗೆ ದಾಖಲಿಸಲಾಗಿದೆ. ಗಾಯಾಳು ನಿಂಬರ್ಗಾ ಠಾಣೆ PSI ಇಂದುಮತಿ ಕಲಬುರಗಿ ನಗರದ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಆಳಂದ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವರದಿಗಾರರು ಚಂದ್ರಶೇಖರ್ ಚಿತ್ತಾಪುರ್.
ಪೂರ ಶರಣು.
ಕಲಬುರಗಿ ಜಿಲ್ಲೆಯ ಆಳಂದ ಪೊಲೀಸ್ ಆಳಂದ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇದೇ ತಿಂಗಳು ಹದಿಮೂರನೇ
ಎಲ್ಲಿ ತೆಗಿಯಕತ್ರ ತೆಗಿ. ಅವಾಗಾರ ಹೇಳ್ಬೇಕಿಲ್ಲ.
ಮೊಬೈಲ್ ಹೊಂಟದು.
thirteenth September twenty twenty ಫೋರಂದು ನಿಯರ್ ಶಾಖಾಪುರ್ ವಿಲೇಜ್ ಕಡೆ ಮೇನ್ ರೋಡ್ ಮೇಲೆ ಒಬ್ಬ
ಶರಣು, ನಿಮ್ಮ light ಹೊಂಟದಪ್ಪ ನಿಂದು. ಲೈಟ್ ಹೊಂಟದು.
ಆಗಲ್ಲ, ಹಿಂದಕ್ಕೆ ಬೇಡ ಆಗಲ್ಲ.
ವಿಶ್ವನಾಥ್ ತಂದೆ ಕಲ್ಯಾಣಿ ಜಮಾದಾರ್ ಅನ್ನೋರು
ಲಾಸ್ಟ್ ಇಷ್ಟೇ ಅದ ನಮ್ದು.
ಶರಣು,
ಮೋಟರ್ ಸೈಕಲ್ ಮೇಲೆ ಹೋಗ್ತಿದ್ದಾಗ ಫೈರ್ ಆರ್ಮಿಂದ ಫೈರ್ ಮಾಡಿ ಕೊಲೆ ಮಾಡಿರುವ three not two case Aland police ಠಾಣೆಯಲ್ಲಿ ದಾಖಲಾಗಿದೆ.
mobile ನಮ್ಮ ಕ್ಯಾಮ್ರಾ ಇದ್ರ ಅಲ್ಲಿ ಹಿಡ್ದ ನೋಡ್ರಿ ಪೂರಾ ಲೋಗೋ.
ಆಮೇಲೆ ಇದೇ ತನಿಖೆಯನ್ನು C P I Aland, incharge P I Aland ಆಗಿರುವಂಥ ಪ್ರಕಾಶ್ ಯಾತ್ನೂರ್ ಅವರು ತನಿಖೆಯನ್ನು ಕೈಗೊಂಡಿದ್ದಾರೆ.
Anil sir, logo ಒಳಗೆ ಮಾಡ್ರಿ.
ಈ ತನಿಖೆಯಲ್ಲಿ ಈ ಕೊಲೆಯನ್ನು ಯಾರು ಮಾಡಿದರು ಅನ್ನೋ ವಿಚಾರನ ತನಿಖೆಯನ್ನು ಕೈಗೊಂಡು ಸಾಕಷ್ಟು ಎವಿಡೆನ್ಸಸ್ ಮೇಲೆ ಅವರು ಕಂಡು ಬಂದಿದ್ದು, ಇದರಲ್ಲಿ ಲಕ್ಷ್ಮಣ್ ಪೂಜಾರಿ ಅನ್ನೋರು, ಲಕ್ಷ್ಮಣ್ ಅಲಿಯಾಸ್ ಲಕ್ಕಪ್ಪ ಪೂಜಾ, ಲಕ್ಷ್ಮಣ್ ತಂದೆ ಲಕ್ಕಪ್ಪ ಪೂಜಾರಿ ಅನ್ನೋರು
ಏನು?
ಸ್ವಲ್ಪ ಕೈ
ಇದರಲ್ಲಿ ಆರೋಪಿ ಅಂತ ಗೊತ್ತಾಗಿದ ಮೇಲೆ ಅವರು ಅವ್ರಿಗೋಸ್ಕರ ನಾವು
ಶರಣು, ಪ್ಲೀಸ್
ಒಂದು ಸ್ವಲ್ಪ ಕೈ ನಾ ಈ ಕಡೆ ತೆಗೆದು
ತಂಡಗಳನ್ನು ರಚನೆ ಮಾಡಿದ್ದೀವಿ.
ಶರಣು, ಲೈಟ್ ಹೊಂಟದ.
ಆಗಲ್ಲ. ನಾ ಏನೂ ಮಾಡೋಕ್ಕಾಗಲ್ಲ
ಇದರಲ್ಲಿ ಸಿ ಪಿ I Aland ಅವರ ತಂಡದಲ್ಲಿ
ಇಲ್ಲಿ ಫ್ರೇಮ್ರಾಗ ನೋಡು
ಅಂದ್ರೆ ಹಿಂದಕ್ಕೆ
ಸಿ ಪಿ I
ನೀನು.
ಕುಂದ್ರು.
Aland ಮತ್ತು ಪಿ ಎಸ್ I Afzalpur ಮತ್ತು ಪಿ ಎಸ್ I Nimbarga ಮತ್ತು ಕೆಲವು ಸ್ಟಾಫ್ ಒಂದು ತಂಡದಾಗಿ
ಹಿಂದಕ್ಕಾಗಲ್ಲ, ಏನಾಗಲ್ಲ. ನಾ ಇಷ್ಟೇ ನಿಂದಿರ್ಬೋದು.
ಅಲ್ಲ, ಲೈಟ್ ನೋಡು ಫ್ರೇಮ್ದಾಗ.
ಅವ್ರಿಗೋಸ್ಕರ ಶೋಧನೆ ಮಾಡ್ತಿದ್ರು. ಮಿಡ್ ನೈಟ್ ಸ್ವಲ್ಪ ನಮ್ಮ ನೈಟ್
ಸ್ಟಾರ್ಟಿಂಗ್ ಹೇಳಿದಿಲ್ಲ ದೋಸ್ತ, ಅವಾಗ ತೆಗಿತಿದ್ದೆ. ಚಾಲು ಆದ್ಮೇಲೆ ಹೇಳಿದ್ರೆ ತೆಗಿಲಕ್ಕಾಗಲ್ಲ.
ಸೈಲೆಂಟ್ದಾಗ ಹಾಕೋತಾರ ನೀವು.
ಮಾಹಿತಿ ಇಂತಿಂಥ ಜಾಗದಲ್ಲಿ ಇದ್ದ ಇದ್ದಾರೋ ಅಂತ ಮಾಹಿತಿ ಮೇಲೆ ಬೆಳಗಿನ ಜಾವ ಅವ್ರನ್ನ ಹಿಡ್ಕೊಳ್ಳೋಕ್ಕೆ ಹೋಗ್ತಾರೆ.
ಮೊಬೈಲ್ ಕೆಳಗೆ ಮಾಡೋಣ.
ಅವರು ನಿಂಬರ್ಗ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವಂಥ ಮಡಿಯಾಲ ವಿಲೇಜ್ ಹತ್ರ ಒಂದು ಜಾಗದಲ್ಲಿ ಇದ್ದಾರೋ ಅನ್ನೋದು ಖಾ ಖಚಿತ ಮಾಹಿತಿ ಮೇರೆಗೆ ಅವರು ಬೆಳಗಿನ ಜಾವ ಅವ್ರನ್ನ ಅರೆಸ್ಟ್ ಸೆಕ್ಯೂರ್ ಮಾಡ್ಕೊಳ್ಳೋಕೆ ಹೋಗ್ತಿದ್ದಾಗ ಅವರು ಎಸ್ಕೇಪ್ ಆಗಲಿಕ್ಕೆ ಟ್ರೈ ಮಾಡ್ತಾರೆ. ಎಲ್ಲ ಸುತ್ತ ಸರೌಂಡಿಂಗ್ ಮಾಡಿದ ಮೇಲೆ ಒಂದು ಸೈಡಿಂದ ಎಸ್ಕೇಪ್ ಆಗ್ತಿದ್ದಾಗ ಪಿ ಎಸ್ I Nimbarga ಅವ್ರು ಹಿಡ್ಕೊಳ್ಳೋಕೆ ಟ್ರೈ ಮಾಡಿದ ಮೇಲೆ ಅವ್ರ ಕಡೆ ಇರುವಂಥ ಒಂದು ಚಾಕುವಿಂದ, ಶಾರ್ಪ್ ವೆಪನ್ನಿಂದ ಅಟ್ಯಾಕ್ ಮಾಡಿದ್ದಾರೆ.
ಲೋಗೋ ಖರಾಬ್.
ಅವರು ತಕ್ಷಣ ನಮ್ಮ ಅಲ್ಲೇ ಅವ್ರ ಜೊತೆಯಲ್ಲಿರುವಂಥ ಪಿ ಎಸ್ ಅಫ್ಜಲ್ಪುರ್ ಅವರು ಸೆಲ್ಫ್ ಡಿಫೆನ್ಸ್ಗೋಸ್ಕರ ಒಂದು ಏರಲ್ಲಿ ಒಂದು ರೌಂಡ್ ಫೈರ್ ಮಾಡ್ತಾರೆ. ಆದರೂ ಅವರು ಯಾವುದೇ ಕಾರಣಕ್ಕೂ ಇದು ಆಗಲ್ ಆಗದೇ ಇರುವಂಥ ಇರುವುದರಿಂದ ಇವರು ಒಂದು ಕಾಲಕ್ಕೆ ಒಂದು ಫೈರ್ ಮಾಡಿ ಅವ್ರನ್ನ ಸೆಕ್ಯೂರ್ ಮಾಡಿದ್ದಾರೆ.
ಹ್ಞೂ ನೀವು
ಇವನು ಯಾವ ಊರಿನವನು, ಏನು ಬ್ಯಾಕ್ಗ್ರೌಂಡ್ ಸರ್?
ಲಕ್ಷ್ಮಣ್ ಪೂಜಾರಿ ಅನ್ನೋರು
ಸರ್, ಇವ್ರಿಬ್ಬರ ನಡುವೆ ಜಗಳ ಎದಕ್ಕೆ ಬಂದಿತ್ತು ಸರ್ ಫಸ್ಟ್?
ಈಗ
ಕೊಲೆ
ಅನಿಲ್ ಸ್ವಾಮಿ ಸರ್, ಲೋಗೋ
ತನಿಖೆ
ಕಾರಣ ಏನು?
ಎಲ್ಲವ ರೀ?
ಈಗ ಅವರು ನಾವು ಈಗಾಗಲೇ ಅವ್ರನ್ನೇ ನಾವು ಇದೆಲ್ಲ ಆಗಿ ಇನ್ಸಿಡೆಂಟ್ ಆಗಿ ನಮ್ಮ ವಶದಲ್ಲಿದ್ದಾರೆ ಅಂಡರ್ ಟ್ರೀಟ್ಮೆಂಟಲ್ಲಿ. ಈಗ ಅವ್ರನ್ನೇ ಪ್ರಾಪರಾಗಿ ತನಿಖೆ ಆಗಬೇಕು.
ಮನೀಶ್, ಮನೀಶ್.
ಯಾವ ಕಾರಣಕ್ಕಾಗಿ ಇದು ಆಗಿದೆ ಅನ್ನೋ ನಮ್ಗೆ ಇನ್ನೂ ನಮಗೆ ಕರೆಕ್ಟ್ ಮಾಹಿತಿ ಇಲ್ಲ.
ಏನು ರಾಠೋಡ್ ಏನು?
ಸೊ ಅದು without ಮಾಹಿತಿ ಹೇಳೋದು ತಪ್ಪಾಗುತ್ತೆ.
L C D ನಂದ.
ಸೊ ನಾವೆಲ್ಲ ಕರೆಕ್ಟ್ ಮಾಹಿತಿ ತಿಳ್ಕೊಂಡಿದ ಮೇಲೆ ಯಾವ ಕಾರಣಕ್ಕಾಗಿ ಕೊಲೆ ಮಾಡಿದರು, ಏನು ಇವ್ರ ಹಿನ್ನೆಲೆ ಏನೆಲ್ಲ ನಾವು ತಿಳ್ಕೊಬೇಕಾಗುತ್ತೆ. ಸದ್ಯಕ್ಕೆ ನಮಗೆ ಪ್ರಾಥಮಿಕ ಮಾಹಿತಿ ಇರೋ ಪ್ರಕಾರ ಇವರು ಲಕ್ಷ್ಮಣ್ ಪೂಜಾರಿ ಅವರ ಮೇಲೆ ಒಂದು ರೌಡಿ ಶೀಟ್ ಇದೆ. ಆಮೇಲೆ ಇವರು ಅಂದಾಜು ಒಂದು ಸಿಕ್ಸ್ ಟು ಏಯ್ಟ್ ಕೇಸಸ್ಸು ಇದೆ. ಒಂದು ನಮ್ಮ ಕಲಬುರಗಿ ಜಿಲ್ಲೆ ಆಳಂದ ತಾಲೂಕು ನಿಂಬರ್ಗ ಇದರಲ್ಲಿ ಕೇಸಸ್ ಇದೆ. ಅದಕ್ಕೆ ಸಮೇತನೂ ಬ್ಯಾಂಗ್ಳೂರಲ್ಲಿ ಒಂದು three police station around, exact figure ಗೊತ್ತಿಲ್ಲ, ಅರೌಂಡ್ ತ್ರೀ ಕೇಸಸ್ಸು ಅಲ್ಲಿನೂ ಬ್ಯಾಂಗ್ಳೂರಲ್ಲಿನೂ ಕೇಸಸ್ ದಾಖಲಾಗಿದೆ. ಅದರಲ್ಲಿ ವಿಶೇಷವಾಗಿ ಅಂದರೆ ಆರ್ಮ್ಸ್ ಆ್ಯಕ್ಟ್ ಕೇಸಸ್ ಕೆಲವು ಕೇಸಸ್ಸು ಆಗಿದೆ.
ಅಂದ್ರೆ ಬೆಂಗಳೂರು ಗನ್ ಸಪ್ಲೈ ಮಾಡ್ತಾ ಇದ್ದಾರೆ.
ಲೋಗೋ ಎಲ್ಲದ ನೋಡು ಪೂರ.
ಅದು ಎಕ್ಸಾಕ್ಟ್ ತಿಳ್ಕೊಬೇಕು. ಬಟ್ ಅದರಲ್ಲಿ but arms act related cases ಇದೆ.
ಆಡಿಯೋ ಎಲ್ಲಂತದ ಏನು logo ಅದ?
ಅದರಲ್ಲಿ ಒಂದು ಕೇಸ್ ನಿಂಬರ್ಗಾದಲ್ಲಿದೆ, ಒಂದು ಕೇಸು ಮೂರು ಕೇಸಸ್ ಅರೌಂಡು ಒಂದು ಬೆಂಗಳೂರು ಪೊಲೀಸ್ ಸ್ಟೇಷನಲ್ಲಿದೆ. ಡೀಟೇಲಾಗಿ ಏನು ಇವನು ಈ ಹಿನ್ನೆಲೆಯಿಂದ ಏನೇನು ಮಾಡ್ತಿದ್ರು ಏನು ಅನ್ನೋದು ನಾವು ಡೀಟೇಲ್ಡಾಗಿ ನಾವು ಈಗ ಅವ್ರ ಬಗ್ಗೆ ಮಾಹಿತಿ ಕಲೆಕ್ಟ್ ಮಾಡಬೇಕು.
ಏ, ನನಗೆ ಸರ್ಸ್ಬೇಡ್ರಪ್ಪ.
ಯಾವ ವಿಚಾರಕ್ಕಾಗಿ ಇವರ ವೈಷಮ್ಯ ಇದೆಯಾ ಅಥವಾ ಬೇರೆ ಏನಾದರೂ ಕೇಸಲ್ಲಿ ಬೇರೆ ಯಾರಾದರೂ ಇನ್ವಾಲ್ವ್ ಆಗಿದ್ದಾರಾ ಇದರಲ್ಲಿ, ಅದ್ರ ಬಗ್ಗೆ ನಾವು ಡೀಟೇಲ್ ತನಿಖೆ ಮಾಡಬೇಕಾಗುತ್ತೆ.
ಹ್ಞೂ, ಬ್ರದರ್ಗೆ ಯಾಕೋ ಇದು ಅಲ್ಲತ್ತದ. ಶರಣು ಪುರ ನಾ ಒಳಗೆ ಬಂದು.
ಈಗಾಗಲೇ ತನಿಖೆ ಶುರು ಮಾಡಿದ್ದೀವಿ.
ಬ್ರದರಿಗೆ ಉಳಲತ್ತದ. ಹ್ಞೂ ಹ್ಞೂ ಬ್ರದರ್ ಯಾಕೆ ಉಳಲತ್ತದ?
ಅವ್ರನ್ನೆಲ್ಲ ವಿಚಾರಣೆ ಮಾಡಿ ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದರು ಮತ್ತು ವೆಪನ್ ಬಗ್ಗೆನೂ ನಮ್ಮೆಲ್ಲ ಡೀಟೇಲ್ಸ್ ಕಲೆಕ್ಟ್
ಹೇಳ ರಾಠೋಡ್.
ಈ ಜಮಾದಾರ್ ಮರ್ಡರ್ ಕೇಸಲ್ಲಿ ಇವ್ರೊಬ್ಬರೇ ಆರೋಪಿನ ಸರ್?
ಮಾಡ್ಕೋಬೇಕಾಗುತ್ತೆ. ಯಾರು
ವಿಶ್ವನಾಥ್ ಜಮಾದಾರ್.
ರೋಡಲ್ಲ
ಈಗ ತಾನೇ ನಾವು ಬೆಳಿಗ್ಗೆನೇ ಸೆಕ್ಯೂರ್ ಮಾಡ್ಲಿಕ್ಕೆ ಹೋದಾಗ ಇನ್ಸಿಡೆಂಟ್ ಆಗಿದೆ. ಈಗ ನಾವು ಅವ್ರನ್ನ ನಾವು ವಿಚಾರಣೆ ಮಾಡಬೇಕಾಗುತ್ತೆ.
ಅಲ್ಲ ಸರ್, ಬೈಕ್ ಮೇಲೆ ಬಂದ್ಬಿಟ್ಟು ಇಬ್ಬರು ಬಂದ್ಬಿಟ್ಟು ಫೈರ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ರು ಅವಾಗ.
ಇಬ್ರೇನೋ ಮೂರು ಜನ.
ಅವರು ಕಂಪ್ಲೇಂಟಲ್ಲಿ ಕೊಟ್ಟಿದ್ರು, ಈ ಥರ ಇಬ್ಬರ ಹೆಸರು ಹಾಕಿ ಕೊಟ್ಟಿದ್ರು. ಬಟ್ ಎಕ್ಸಾಕ್ಟ್ ನಮ್ಗೆ ಒಬ್ಬರು ಕನ್ಫರ್ಮ್ ಆಗಿದೆ. ಬಟ್ ಅವ್ರು ವಿಚಾರಣೆ ಮಾಡಬೇಕು ಎಕ್ಸಾಕ್ಟ್ಲಿ.
ಸುಳಿವು ಹೆಂಗೆ ಸಿಕ್ತು ಅಂತ ಸರ್? ಈಗ ಅಲ್ಲಿ ಯಾವುದೋ ಮಾಹಿತಿ ಇರಲಿಲ್ಲ.
ಗನ್ ಸಪ್ಲೈ ಕೇಸಲ್ಲಿ ಇಲ್ಲೇ ಜೈಲಲ್ಲಿ ಇದ್ದ ಸರ್ ಯಾವಾಗ?
ಬ್ರದರ ಒತ್ತಬೇಡ ಬ್ರದರ.
ಅಲ್ಲಿ ಡೀಟೇಲ್ಸ್ ನಾನು ಆಮೇಲೆ ಡೀಟೇಲಾಗಿ ಅಪ್ಡೇಟ್ ಮಾಡ್ತೀನಿ.
ಹ್ಞೂ, ಶೋಲ್ಡರ್ ಮ್ಯಾಗ ಒತ್ತಲತ್ತ.
ಸಿ ಅವ್ರದ್ದು two thousand around two thousand seventeen nineteen ಆ ಟೈಮಲ್ಲಿ ಆರ್ಮ್ಸ್ ಆ್ಯಕ್ಟ್ ಕೇಸಸ್ ಆಗಿದೆ. ಆಮೇಲೆ ಒಂದು ಕೇಸು ಈ ಪ್ರಿಸನಿಂದ ಎಸ್ಕೇಪ್ ಆಗಿರೋ ಒಂದು ಕೇಸು ಇದೆ ಅಂತ ಹೇಳ್ತಾರೆ. ಬಟ್ ಇದ್ರ ಬಗ್ಗೆ ನಾನು ಒನ್ಸ್ ಮಾಹಿತಿ ಎಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ಮೇಲೆ ಡೀಟೇಲ್ಡ್ ಆಗಿ ತಮಗೆ ತಿಳಿಸ್ತೀನಿ.
ಲಾಸ್ಟ್ ಯಾವ ಕೇಸಲ್ಲಿ ಒಳಗೆ ಹೋಗಿದ್ದೆ, ಯಾವಾಗ ರಿಲೀಸ್ ಆಗಿದ್ದ?
ಚೆಕ್ ಮಾಡಿ ತಿಳಿಸ್ತೇನೆ ಅದ್ರ ಮೇಲೆ. ಯಾಕಂದರೆ ಈಗ ಮತ್ತೆ ಸ್ಪಾಟ್ ವಿಸಿಟ್ ಮಾಡಬೇಕಾಗುತ್ತೆ.
ಅನಿಲ್ ಸ್ವಾಮಿ ಸರ್, ಲೋಗೋ ಎಲ್ಲವ ರೀ?
ನಮ್ಮ ಅಧಿಕಾರಿಗಳ ಮೇಲೇನೂ ಅಟ್ಯಾಕ್ ಆಗಿದೆ, ಅವ್ರನ್ನ ಭೇಟಿ ಮಾಡಿ ನಾವು ಬ್ರೀಫಿಂಗ್ ಮಾಡಬೇಕಾಗುತ್ತೆ.
ಆಡಿಯೋರ ಬರಬೇಕಲ್ಲ ಅಲ್ಲಿ.
ಡೀಟೇಲ್ಡ್ ಮಾಹಿತಿ ಸಮೇತ ನಾನು ತಮಗೆ ಮತ್ತೆ ತಿಳಿಸ್ತೀನಿ.
ಸರಿ.